ಕನ್ನಡ ಜನ ಜಾಣೆ ನಮಸ್ಕಾರ. ಆರ್ ಎಸ್ ಎಸ್ಗೆ ನೂರು ವರ್ಷ ಆಯಿತು ಅಂತೇಳಿ ಅವ್ರು ಸಂಭ್ರಮಿಸ್ತಾ ಇರೋದು, ಮತ್ತು ಅದನ್ನ ಎದುರು ವಿವಾದಗಳು, ಇದ್ರ ಸುತ್ತ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಇವತ್ತು ನಮ್ಮ ಜೊತೆ ಜನಾಧಿಕಾರ ಸಂಘರ್ಷ ಪರಿಷತ್ನ ಪ್ರಕಾಶ್ ಅವರು, ಶ್ರೀಯುತ ಪ್ರಕಾಶ್ ಅವರು ಇದ್ದಾರೆ. ಇವ್ರ ಬಗ್ಗೆ, ಇವರು ಇವ್ರ ಜೊತೆ ಇದ್ರ ಬಗ್ಗೆ ಒಂದಷ್ಟು ಮಾತುಕತೆ ಮಾಡೋಣ. ಇವರು ಸಹ ಒಂದು ಚಿಕ್ಕ ವಯಸ್ಸಲ್ಲಿ ಆರ್ ಎಸ್ ಎಸ್ ಅಲ್ಲಿ ಇದ್ದಂಥವ್ರು. ಇವನ್ನ ಚಿಕ್ಕ ಮಕ್ಕಳು ಆಟ ಆಡಿಸ್ತಾರಲ್ಲ ಆಟ ಮೈದಾನದಲ್ಲಿ, ಅಲ್ಲಿ ಇದ್ದಂಥವ್ರು. ಅವ್ರು ಯಾಕೆ ಬಂದರು, ಏನು ಕತೆ, ಅಲ್ಲಿಂದ ಏನು ಅಂತೇಳಿ ಕೇಳೋಣ ಸರ್. ಸರ್ ಪ್ರಕಾಶ್ ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವಾಗ ನೀವು ಸಹ ಆರ್ ಎಸ್ ಎಸ್ ಇದ್ದೀನಿ ಕೇಳ್ಬಿಟ್ಟೆ, ಯಾವಾಗಿದ್ದೀರಾ ಸರ್?
ಹಾ ಹೌದು, ಆರ್ ಎಸ್ ಎಸ್ ಅಲ್ಲಿ ಇದ್ದು ಮತ್ತೆ ಬಿಜೆಪಿಯಲ್ಲಿ ಕೆಲಸ ಮಾಡಿದ್ದು.
ಹ್ಞೂ
ಸುರೇಶ್ ಕುಮಾರ್, ಈ ನಮ್ಮ ರಾಜನಗರ ಕ್ಷೇತ್ರದ ಸುರೇಶ್ ಕುಮಾರ್ ಅವರಿಗೆ ನಾವೆಲ್ಲ ಹೊಟ್ಟೆ ಹಸ್ಕೊಂಡು ಕೆಲಸ ಮಾಡೋದು ನಾವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಆಮೇಲೆ ಅವರ ಹಣೆ ಬರಗಳು ಗೊತ್ತಾದ್ಮೇಲೆ, ಅವರ ಸತ್ಯಗಳು ಹೊರಗೆ ಬಂದ ಮೇಲೆ ನಾವು ಹೊರಗಡೆ ಬಂದಿದ್ದೀವಿ.
ಯಾಕೆ ಬಂದ್ರಿ ಸರ್ ಹೊರಗಡೆಗೆ?
ಅಂದ್ರೆ ಅಲ್ಲಿ
ಅಂದರೆ ಬೇರೆ ಪಕ್ಷಗಳೆಲ್ಲ ಕರೆಕ್ಟು ಅಂತನಾ?
ಅಲ್ಲ, ಬೇರೆ ಪಕ್ಷಗಳು ಕರೆಕ್ಟ್ ಅನ್ನೋದಕ್ಕಿಂತ ಇಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂದ್ರೆ, ಈ ಪಕ್ಷದ ಮುಖ್ಯ ಉದ್ದೇಶನೇ ಒಂದು ವರ್ಗದ ಜನಾಂಗವನ್ನ ಅಧಿಕಾರಕ್ಕೆ ತರ್ತಕ್ಕಂಥದ್ದು, ಮತ್ತೆ
ಅಲ್ಲ, ನಾವು ಹಿಂದುಳಿದ ವರ್ಗದವ್ರನ್ನ ಪ್ರದಾನ ಮಾಡಿದ್ದೀವಿ, ನೀವೇನು ಹಂಗಂತೀರ ಸರ್?
ಹಿಂದುಳಿದ ವರ್ಗದವ್ರನ್ನ ಪ್ರಧಾನಿ ಮಾಡಿದ್ದಾರೆ. ಯಾವ ಲೆಕ್ಕದಲ್ಲಿ ಹಿಂದುಳಿದ ವರ್ಗದವರು ಅವರಂತ, ಅವ್ರಿಗೆ ಅವರೇ ಒ ಬಿ ಸಿ ಅಂತ ಹಾಕೊಂಡ್ರು ಅಂತನ?
ಹಾಂ ಹ್ಞೂ
ಅವ್ರಿಗೆ ಸಿ ಎಂ ಆದ್ಮೇಲೆ ಅವರಿಗೆ ಅವರೇ ಅವರ ವರ್ಗವನ್ನ ಹಿಂದುಳಿದ ವರ್ಗ ಅಂತೇಳಿ ಆಗಿದೆ ಇದ್ದರೆ ಸ ಅಧಿಕಾರ ಬಂದ ಮೇಲೆ ಆವಾಗ ಒ ಬಿ ಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಅವರಲ್ಲ ಅಂತಲ್ಲ ಹಂಗಾರೆ? ಹಾಂ
ಒ ಬಿ ಸಿ ಯಾವಾಗ ಸ್ವತಂತ್ರ ಬಂದ ನಂತರದಲ್ಲಿ ಆವತ್ತೇನು ಒ ಬಿ ಸಿಗಳಿತ್ತು ಅದನ್ನು ಒ ಬಿ ಸಿ ಅಂತ ಮಾಡಿದ್ರು.
ಹ್ಞೂ
ಇವರು ಅವರ ಒಂದು ಕ್ಯಾಸ್ಟ್ನ ಪರ್ಟಿಕ್ಯುಲರ್ ಆಗಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಒ ಬಿ ಸಿ ಮಾಡ್ಕೊಂಡ, ಹಾಗಾಗಿ ಅದನ್ನ ಒ ಬಿ ಸಿ ಅಂತ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ನಾನು ಸುಮ್ಮನೆ ಕೇಳಿದೆ, ನಮ್ಮ ಮುಖ್ಯ ಉದ್ದೇಶ ಇದು ಆರ್ ಎಸ್ ಎಸ್ ಬಗ್ಗೆ ಅಲ್ಲ ಸರ್. ಈಗ ನಿಮ್ಮ ತಕರಾರು ಏನು ಸರ್? ಈಗ ನಾವು ಪಥಸಂಚಲನೆ ಮಾಡಿದರೆ ಏನು ತಕರಾರು ನಿಮ್ಮದು?
ಅಲ್ಲ, ಪಥಸಂಚಲನ ಮಾಡೋದಕ್ಕೆ ಮೊದಲನೇದಾಗಿ ಪಥಸಂಚಲನ ಅಂತಕ್ಕಂಥ ಪದ ಏನು?
ಹ್ಞೂ ಹ್ಞೂ
ಫ್ಲಾಗ್ ಮಾರ್ಚ್ ಅಂತ ಏನು ಕರಿತೀವಿ?
ಹ್ಞೂ
ಯಾರು ಮಾಡ್ಬೋದು ಫ್ಲಾಗ್ ಮಾರ್ಚ್? ಯಾರಿಗೆ ಅಧಿಕಾರ ಇದೆ ಫ್ಲಾಗ್ ಮಾರ್ಚ್ ಮಾಡ್ಲಿಕ್ಕೆ? ಎಂತ ಸಂದರ್ಭದಲ್ಲಿ ಮಾಡ್ತೀವಿ ಅನ್ನೋದು ಮುಖ್ಯ.
ಹ್ಞೂ
ಫ್ಲಾಗ್ ಮಾರ್ಚು ಮಾಡ್ತಕ್ಕಂಥದ್ದು ರಕ್ಷಣಾ ದಳಗಳು, ದೇಶದ ರಕ್ಷಣಾ ವ್ಯವಸ್ಥೆಯಲ್ಲಿರ್ತಕ್ಕಂಥ ಪೊಲೀಸರವ್ರು ಇರ್ಬೋದು, ರಿಸರ್ವ್ ಪೊಲೀಸ್ ಇರ್ಬೋದು, ಬಿ ಎಸ್ ಎಫ್ ಇರ್ಬೋದು, ಸಿ ಆರ್ ಪಿ ಎಫ್ ಇರ್ಬೋದು, ಇಲ್ಲ ಮಿಲಿಟರಿ ಅವ್ರು ಇರ್ಬೋದು.
ಹ್ಞೂ
ಯಾವಾಗ ಯಾವುದೋ ಒಂದು ಭಾಗದಲ್ಲಿ, ಸಮಾಜದ ಒಂದು ಭಾಗದಲ್ಲಿ ಸಮಸ್ಯೆಗಳಿದ್ದಾಗ, ಜನಗಳು ಆತಂಕದಲ್ಲಿದ್ದಾಗ, ಆತಂಕದಿಂದ ಹೊರಗೆ ಬರೋದಕ್ಕೆ ನಮ್ಮ ರಕ್ಷಣಾ ವ್ಯವಸ್ಥೆ ಬಲವಾಗಿದೆ, ನೀವು ನಮ್ಮನ್ನು ನಂಬಿ ನಾವು ಧೈರ್ಯವಾಗಿರಿ, ನಿಮ್ಗೆ ಯಾವುದೋ ಆತಂಕ ಇಲ್ಲ ಅಂತ ಹೇಳೋ ಒಂದು ಕಾರಣಕ್ಕೋಸ್ಕರ ಪಥಸಂಚಲನ ಮಾಡ್ತೀವಿ.
ನಾವು ಅದು ಈಗ ಹಿಂದೂಗಳು ಆತಂಕದಲ್ಲಿದ್ದಾರೆ ಸರ್. ಈಗ ಮುಸಲ್ಮಾನರು ಜಾಸ್ತಿ, ನಿಮ್ಮ ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಮುಸಲ್ಮಾನರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದೀರಾ, ಮತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾವ್ರೆ, ಅವರು ತುಂಬ ಮಕ್ಕಳು ಮಾಡ್ಕೋತಾವ್ರೆ, ಹಿಂದೂಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಹಿಂದೂಗಳು ಇವತ್ತು ಲವ್ ಜಿಹಾದ್ ನಡೀತಾ ಇದೆ, ತುಂಬ ಕಡೆ ಆಗ್ತಾ ಇದೆ.
ಯಾರು ಯಾರು ಅರ್ಜಿ ಎಲ್ಲ ಎಲ್ಲಿ ಯಾರು? ಹ್ಮ್ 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 ಹ್ಮ್
ಹಂಗಾಗಿ ಹಿಂದೂಗಳಿಗೆ ನಾವು ಧೈರ್ಯ ತುಂಬಬೇಕು ಸರ್. ಇವಾಗ ಇಂಥ ಸಂದರ್ಭದಲ್ಲಿ ನಾವು ಅದು ಇನ್ಯಾರು ತುಂಬ್ತಾರೆ?
ಏನ್ ಈಗ ಮೊದಲನೇ ವಿಚಾರ ಅಂದ್ರೆ, ಹನ್ನೊಂದು ವರ್ಷಗಳಿಂದ ಕೇಂದ್ರಾಡಳಿತ ನಿಮ್ಮದಿದೆ, ಬಿಜೆಪಿ ಸರ್ಕಾರ ಇದೆ.
ಹ್ಮ್
ಅದಾದ ಮೇಲೆ ನಮ್ಮ ಎಲ್ಲ ರಕ್ಷಣಾ ಪಡೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವರೆಲ್ಲರೂ ಹಿಂದೂಗಳೇ ಇದ್ದಾರೆ.
ಹ್ಮ್.
ಎಲ್ಲ ಆಡಳಿತ ವರ್ಗದಲ್ಲಿ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವರೆಲ್ಲ ಹಿಂದೂಗಳೇ ಇದ್ದಾರೆ. ಹಾಗಿದ ಮೇಲೆ ಭಯ ಅಂತಕ್ಕಂಥ ನೀವು ಏನು ಹೇಳ್ತಿದ್ದೀರಾ, ಅದು ನೀವು ಸೃಷ್ಟಿ ಮಾಡಿರ್ತಕ್ಕಂಥ ಭಯ.
ಹ್ಮ್.
ಇಲ್ಲಿ ನಿಜವಾದ ಆತಂಕ ಆಗಲಿ ಭಯ ಆಗಲಿ ಸಮಾಜದಲ್ಲಿ ಯಾರಿಗೂ ಇಲ್ಲ. ಭಯ ಇದ್ರೆ ಅವರು ಯಾರಿಗೆ ಕನ್ಸರ್ನ್ಡ್ ಅಥಾರಿಟೀಸ್ ಇದೆ ಅವರಿಗೆ ದೂರು ಕೊಟ್ಕೊಳ್ತಾರೆ.
ಹ್ಮ್.
ಲವ್ ಜಿಹಾದ್ ಅನ್ನೋ ಪದ ಇದೆಯಲ್ಲ, ಅದು ಯಾವ್ದು ಕಾನೂನಲ್ಲಿ ಎಲ್ಲಿಂದ ತಗೊಂಡ್ ಬಂದ್ರಿ ಲವ್ ಲವ್ ಜಿಹಾದ್ ಅನ್ನೋ ಪದ?
ಹ್ಮ್. ಹ್ಮ್. ಹ್ಮ್.
ಏನಾಗಂದ್ರೆ ಲವ್ ಜಿಹಾದ್ ಡೆಫಿನೇಷನ್ ಏನಿದೆ, ಯಾವ ಆಕ್ಟ್ ಅಲ್ಲಿ ಇದೆ ಅದು?
ಅದೇ ನಮ್ಮ ಹಿಂದೂ ಹೆಣ್ಮಕ್ಳೆಲ್ಲ ತಲೆ ಕೆಡಿಸ್ಬಿಟ್ಟು ಅವರೆಲ್ಲ ಸಾವಿರ ಮದುವೆ ಮಾಡ್ಕೊಂಡು ಹೋಗ್ತಾರೆ, ಕೊನೆ ಕೈ ಬಿಟ್ಬಿಡ್ತಾರೆ, ಎಲ್ಲ ಮಾಡ್ತಾರಲ್ಲ.
ಹಿಂದೂ ಹೆಣ್ಮಕ್ಳನ್ನ ಹಿಂದೂ ಹಿಂದೂ ಹುಡುಗರು ತಲೆ ಕೆಡಿಸಿ ಮದುವೆಯಾಗಿ ಕೈ ಬಿಟ್ಟಿದ್ದಿಲ್ವಾ?
ಹ್ಮ್.
ಅದನ್ನೇನಂತೀರಾ? ಅದು ಹಿಂದೂ ಜಿಹಾದ್ ಅದು?
ಹ್ಮ್ ಹ್ಮ್.
ಅದಕ್ಕೆ ಪದ ಏನ್ ಬಳಸ್ಬೇಕು ನಾವು ಈಗ? ಹಾಗಾದ್ರೆ ಏನು ನಿಮ್ಮ ಇಚ್ಛೆ ಬಂದಾಗ ಹೇಳ್ಬೋದು.
ಹ್ಮ್.
ಕಾನೂನಲ್ಲಿ ಏನು ಡೆಫಿನೇಷನ್ಸ್ ಏನಾದ್ರು ಹೊಸದಾಗಿ ಸೃಷ್ಟಿ ಮಾಡ್ತಿದ್ದೀರಾ ನೀವು? ಮೀಡಿಯಾನಲ್ಲಿ ಕೂತ್ಕೊಂಡು ಒಂದಷ್ಟು ಜನ ಮೀಡಿಯಾದವರು, ಒಂದಷ್ಟು ಜನ ಆರ್ ಎಸ್ ಎಸ್ ಅವರು ನಿಮ್ಮ ಸಭೆಗಳು ಮಾಡಿಕೊಂಡು ಹೊಸ ಹೊಸ ಪದಗಳನ್ನ ಕಾಯಿನ್ ಮಾಡಿಬಿಟ್ಟು ಅದನ್ನೇ ಜನಗಳ ತಲೆಯಲ್ಲಿ ತುಂಬಿ ಮೂರ್ಖರನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ.
ಹ್ಮ್. ಹ್ಮ್.
ಇಲ್ಲಿ ಹಿಂದೂ ಸಮಾಜದಲ್ಲಿ ಯಾರಿಗೂ ಯಾರಿಂದನೂ ಭಯ ಇಲ್ಲ, ಎಲ್ಲರೂ ನಿರನ್ ನಿರಾತಂಕವಾಗಿದ್ದಾರೆ.
ಹ್ಮ್.
ಇಲ್ಲಿ ಭಯ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಮೇಲ್ವರ್ಗದ ಏನು ಆರ್ ಎಸ್ ಎಸ್ ರಾಜಕಾರಣ ಏನಿದೆ ಅದು ದಮನಿತ ತುಳಿತ ವರ್ಗ ಆಗಿರ್ತಕ್ಕಂಥ ದಮನಿತ ವರ್ಗ ಮತ್ತೆ ಒ ಬಿ ಸಿ ವರ್ಗವನ್ನ, ಏನು ಶೂದ್ರ ಕಮ್ಯುನಿಟಿ ಏನಿದೆ ಅವ್ರನ್ನ ಸೈದ್ಧಾಂತಿಕವಾಗಿ ಆರ್ಥಿಕವಾಗಿ ತುಳಿತಕ್ಕಂಥ ಒಂದು ಪ್ರಯತ್ನ ಏನ್ ಮಾಡ್ತಿದೆ ಆರ್ ಎಸ್ ಎಸ್, ಅದರಿಂದ ಭಯ ಪಡಬೇಕಷ್ಟೇ ನಾವು.
ಹ್ಮ್.
ಮೊದಲನೇ ವಿಚಾರ, ಈಗ ಲಾಠಿಗಳು ತಗೊಂಡು ಓಡಾಡ್ತಿದಾರಲ್ಲ, ಯಾರು ಯಾರಿಗೆ ಎದುರಿಸ್ಲಿಕ್ಕೆ ಲಾಠಿ ತಗೊಂಡು ಓಡಾಡ್ತೀರಾ?
ಹ್ಮ್.
ಆರ್ಮ್ಸ್ ಆಕ್ಟ್ ಪ್ರಕಾರ, ನಮ್ಮ ಏನ್ ದೇಶದ ಆರ್ಮ್ಸ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಇರ್ಬೋದು, I P C ಪ್ರಕಾರ ಇರ್ಬೋದು, ಲಾಠಿ ಕೂಡ ಒಂದು ಆಯುಧ ಅಂತ ಹೇಳಿ ಡಿಕ್ಲೇರ್ ಆಗಿದೆ.
ಹ್ಮ್.
ಅಂತ ಒಂದು ಆಯುಧವನ್ನ ನೀವು ಜನಗಳಿಗೆ ಜಳಪಿಸ್ತಾ,
ಅಲ್ಲ ಸರ್, ನಾವು ನೂರು ವರ್ಷದಲ್ಲಿ ನಾವು ಇಷ್ಟು ಪಥಸಂಚಲನ ಮಾಡಿದೀವಿ, ವಿಜಯದಶಮಿ ದಿವಸ ಎಲ್ಲ ಇದು ಮಾಡಿದೀವಿ, ಎಲ್ಲಾರು ಒಂದು ಹೊಡೆದ್ರೆ ತೋರಿಸಿ, ಒಂದು ಉದಾಹರಣೆ ತೋರಿಸಿ ನೋಡೋಣ.
ನೂರು ವರ್ಷದಲ್ಲ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನರಮೇಧ ಆಯ್ತಲ್ಲ ಕಾಶ್ಮೀರ್ನಲ್ಲಿ, ಜಮ್ಮುನಲ್ಲಿ, ಆ ನರಮೇಧದ ಯಾರು ಮೂಲ ಸೂತ್ರಧಾರರೇ ಆರ್ ಎಸ್ ಎಸ್ ಅಂತ ಅವಾಗಿನ ಪತ್ರಿಕೆಗಳು ಕ್ಲಿಯರ್ ಆಗಿ ಬರ್ದಿದೆ.
ಹ್ಮ್. ಹ್ಮ್. ಅಲ್ಲ, ಪಾಕಿಸ್ತಾನದ ಈ ಪಠಾಣರು ಸಾವಿರ ಎಲ್ಲ ಗಲಾಟೆ ಮಾಡೋರು.
ಲಕ್ಷಾಂತರ ಅಲ್ಲ ಲಕ್ಷ ಅಲ್ಲ ಲಕ್ಷಾಂತರ ಜನ ಲಕ್ಷಾಂತರ ಜನ ಮುಸ್ಲಿಮರನ್ನ ಮನೆಗೆ ನುಗ್ಗಿ ನುಗ್ಗಿ ಕೊಂದವ್ರು ಯಾರು? ಆರ್ ಎಸ್ ಎಸ್ ಅವರಲ್ವಾ?
ಹ್ಮ್. ಅಲ್ಲ, ಹಿಂದೂ ಪಂಡಿತರನ್ನೆಲ್ಲ ಓಡಿಸ್ಬಿಟ್ರಲ್ಲ ಸರ್ ಸಾಬ್ರು, ಕಾಶ್ಮೀರ್ ಪಂಡಿತರನ್ನೆಲ್ಲ ಎಷ್ಟು ದಾಂಧಲೆ ಮಾಡ್ತಿದ್ರೆ.
ಯಾವ ಪಂಡಿತ್ ಯಾವಾಗ ಯಾವಾಗ ಓಡಿಸಿದ್ರು ಯಾವಾಗ ಓಡಿಸಿದ್ರು? ಹರಿ ಸಿಂಗ್ ಹರಿ ಸಿಂಗ್ ರಾಜನ ಜೊತೆಯಲ್ಲಿ ಸೇರ್ಕೊಂಡಂತ ಆರ್ ಎಸ್ ಎಸ್ ಅಲ್ಲಿ ಅಲ್ಲಿದ್ದಂತ ಬಡ ಮುಸ್ಲಿಮರನ್ನ ಕೊಂದವ್ರು ಯಾರು? ಆರ್ ಎಸ್ ಎಸ್ ಅವರಲ್ವಾ?
ಹ್ಮ್.
ಯಾರು ಅಲಿಗೇಷನ್ ಮಾಡಿದ್ದು? ಮತ್ತೆ ನಮ್ದಿನ್ನು ಸಾವಿರದ ಒಂಬೈನೂರ ಐವತ್ತು ಕೂಡ ಆಗಿರ್ಲಿಲ್ಲ, ಅದಕ್ಕೆ ಮೊದಲೇ ಬ್ಯಾನ್ ಆದಂತ ಸಂಘಟನೆ ಯಾವುದು? ಆರ್ ಎಸ್ ಎಸ್ ಅಲ್ವಾ ಸಂಘಟನೆ ಬ್ಯಾನ್ ಆಗಿ?
ಅಲ್ಲ, ನೀವು ಗಾಂಧಿ ಕೊಂದಾಗ ಬ್ಯಾನ್ ಮಾಡ್ತೀರಿ, ಏನು ಸತ್ಯ ಇಲ್ಲ ಅನ್ಕೊ.
ಅಲ್ಲ, ಬಾ ಗಾಂಧಿ ಕೊಂದಿದ್ದು ಒಂದೇ ಕಾರಣಕ್ಕೆ ಬ್ಯಾನ್ ಮಾಡಿದ್ದು ಅನ್ನೋದು ತಪ್ಪಾಗುತ್ತೆ.
ಹ್ಮ್ ಹ್ಮ್ ಮತ್ತೇನ್ ಕಾರಣಕ್ಕೆ ಬ್ಯಾನ್?
ಬೇರೆ ಸುಮಾರು ವಿಚಾರಗಳಿತ್ತು. ಈ ದೇಶದಲ್ಲಿ ಏನು ಹಿಂದೂ ಮುಸ್ಲಿಂ ಕೋಮುಗಲಭೆ ಮಾಡಿದ್ರು, ಅದ್ರಲ್ಲಿ ಆರ್ ಎಸ್ ಎಸ್ ಪ್ರಮುಖವಾಗಿ ಭಾಗ ಭಾಗಿಯಾಗಿತ್ತು, ಅದಕ್ಕೋಸ್ಕರ ಬ್ಯಾನ್ ಮಾಡಿದ್ದು.
ಹ್ಮ್.
ಏನು ನಾವೇನು ಜನಗಳಿಗೆ ಸುಳ್ಳೇನು ಹೇಳ್ತಿದ್ದಾರೆ, ಗಾಂಧಿ ಕೊಂದಿದ್ದಕ್ಕೆ ಬ್ಯಾನ್ ಮಾಡಿದ್ದು ಅದಷ್ಟೇ ಅಲ್ಲ, ಸುದೀರ್ಘವಾದ ಒಂದು ರಿಪೋರ್ಟ್ ಇತ್ತ. ಬ್ಯಾನ್ ಮಾಡೋದ ಕಾರಣಗಳು ಕೇವಲ ಗಾಂಧಿ ಕೊಂದ್ರು ಅಂತೇಳಿ ಬ್ಯಾನ್ ಮಾಡಿದ್ರು ಅಂತ ಸುಳ್ಳಾಗ್ತದೆ. ಕ್ಲಿಯರ್ ಡೀಟೇಲ್ಡ್ ರಿಪೋರ್ಟ್ ಇದೆ
ಮತ್ತೆ ಅದು ಬ್ಯಾನ್ ಮಾಡಿದ್ ಯಾಕೆ ಸರ್ ಕೋರ್ಟಲ್ಲಿ ನಿಲ್ಲಿಲ್ಲ, ತೆಗೆದಾಕಿದ್ರು ಅದನ್ನ?
ಕೋರ್ಟಲ್ಲೆಲ್ಲ. ಆಕ್ಚುಲಿ ನೆಹರೂರವರು ಒಂದು ಯಾವುದೇ ಒಂದು ಸಂಘಟನೆಯನ್ನ ಎಲ್ಲ ಕಾಲಕ್ಕೂ ಬ್ಯಾನ್ ಮಾಡೋದು ಸರಿಯಲ್ಲ, ಅವರು ಮುಖ್ಯವಾಹಿನಿಗೆ ಬರಲಿ. ಈಗ ನಾವು ಟೆರರಿಸ್ಟ್ ಆರ್ಗನೈಸೇಷನ್ಸ್ನೇ ನಾವು ಮುಖ್ಯವಾಹಿನಿಗೆ ತರತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇದು ಕೂಡ ಒಂದು ಟೆರರಿಸ್ಟ್ ಆರ್ಗನೈಸೇಷನ್ ಇತ್ತು, ಸರಿ ಬುದ್ಧಿ ಕಲಿತಾರೆ, ಮುಖ್ಯವಾಹಿನಿಗೆ ಬರ್ತಾರೆ, ಜನಕ್ಕೆ ಒಳ್ಳೇದು, ಜನದ ಜೊತೆಲಿ ಬೆರೆತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡಿದ್ರು.
ಹ್ಮ್
ಆದ್ರೆ ಇವ್ರು ಯಾವತ್ತಿಗೂ ಬದಲಾಗಲ್ಲ ಅನ್ನೋದು ನಮ್ಗೆ ಅರ್ಥ ಆಗಲಿಲ್ಲ ಅಷ್ಟೇ.
ಅಲ್ಲ ಸರ್, ನೀವು ಹಿಂಗೆ ಅಂತೀರಾ, ನಾವು ದೇಶಭಕ್ತಿ ಹೇಳ್ಕೊಡ್ತೀವಿ, ನೀವು ನಾವು ಈಗ ನೀವೇ ಕ್ಯಾಂಪಿಗೆ ಚಿಕ್ಕ ವಯಸ್ಸಲ್ಲಿ ಹೋಗಿ ಅಲ್ಲ ಸರ್, ಬಾ ದೇಶಭಕ್ತಿ ಹೆಂಗೆ ಅಂತ ನಾವು ಹೇಳ್ಕೊಡ್ತೀವಿ ಸರ್ ಅಲ್ಲಿ.
ಯಾವುದು ದೇಶಭಕ್ತಿ ಸರ್? ದೇಶಭಕ್ತಿ ಅಂದ್ರೆ ಯಾವುದು? ನಿಮ್ಮ ಪ್ರಕಾರ ದೇಶಭಕ್ತಿ ಯಾವುದು?
ಹ್ಮ್
ಈಗ ಇರ್ತಕ್ಕಂಥ ಮೇಲ್ವರ್ಗದ ಮೂರ್ನಾಲ್ಕು ಜನ ಮಾತ್ರ ಉತ್ತಮರು, ಅವರಷ್ಟೇ ದೇಶ ಕಾಪಾಡ್ತಾರೆ ಅಂತ ಹೇಳೋದು ದೇಶಭಕ್ತಿನ?
ಹ್ಮ್
ದೇಶದ ತ್ರಿವರ್ಣ ಧ್ವಜನ ಆರಿಸದೇ ಇರ್ತಕ್ಕಂಥ ದೇಶಭಕ್ತಿ, ನಮ್ಮ ನಮ್ಮ ರಾಷ್ಟ್ರಗೀತೆಯನ್ನು ಅವಮಾನ ಮಾಡ್ತಕ್ಕಂಥದ್ದು ದೇಶಭಕ್ತಿ.
ಅಲ್ಲ, ಈ ನೀವು ಈಗ ಸ ಅಲ್ಲ, ನೀವೀಗ ಮಾಡ್ಕೊಂಡಿರ್ಬೋದು ಸರ್ ತ್ರಿವರ್ಣ ಧ್ವಜ. ನಮ್ದು ಸನಾತನದಿಂದ ಇದ್ದದ್ದು ನಮ್ಮ ಆ, ಭಾಗವತ್ ಧ್ವಜ ನಮ್ದು.
ಈ ಸುಳ್ಳುಗಳನ್ನು ಹೇಳೋದಕ್ಕೆ ಸುಲಭ. ಧ್ವಜ ಅಂತಕ್ಕಂಥದ್ದೇ ನಮ್ಮ ಇಂಡಿಯನ್ ಕಾನ್ಸೆಪ್ಟ್ ಅಲ್ಲ.
ಹ್ಮ್
ಫ್ಲಾಗ್ ಅಂತಕ್ಕಂಥದ್ದೇನಿದೆ ಅದು ಇಂಡಿಯಾದ ಅಲ್ವೇ ಅಲ್ಲ ಭಾಗ.
ಹ್ಮ್ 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 ಹ್ಮ್
ಫ್ಲಾಗ್ ನಾವು ಬಳಸ್ತಿರ್ಲಿಲ್ಲ ಇಂಡಿಯನ್ಸು. ಫ್ಲಾಗ್ ಅಂತಕ್ಕಂಥದ್ದು ಯುರೋಪಿಯನ್ ಕಲ್ಚರ್, ಅದು ನ್ಯಾಷನಲ್ ಆಂಥಮ್ ಯುರೋಪಿಯನ್ ಕಲ್ಚರ್, ಅಲ್ಲಿಂದ ಬಂದಂಥದ್ದು.
ಹ್ಮ್ ಹ್ಮ್
ಈ ಸುಳ್ಳುಗಳನ್ನ ಜನಗಳ ತಲೆಯಲ್ಲಿ ತುಂಬಾ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಯಾವ ಯಾವ ಭಗವಾ ಧ್ವಜನೂ ಇರಲಿಲ್ಲ. ಇನ್ನೊಂದು ಭಗವಾ ಅಂತಕ್ಕಂಥದ್ದು ಬುದ್ಧಿಸಮ್ನಲ್ಲಿ ಬರ್ತಕ್ಕಂಥ ಬಣ್ಣ ಅದು ಹೊರತು ಹಿಂದೂಯಿಸಮ್ಗೆ ಏನು ಸಂಬಂಧನೇ ಇಲ್ಲ. ಅದು ಸುಳ್ಳುಗಳನ್ನು ಹೇಳ್ಬೋದು, ಏನ್ ಬೇಕಂದ್ರೆ ಹೇಳ್ಬೋದು.
ಹ್ಮ್ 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 ಅದೇ ಸರ್, ಇವಾಗ ನೀವು ಹೇಳ್ದಂಗೆ ಆ, ಈಗ ಪಥಸಂಚಲನ ಮಾಡ್ತಾ ಇದೀವಿ, ಯಾರಿಗೇನು ತೊಂದರೆ, ಇಷ್ಟು ದಿವಸ ತೊಂದರೆ ಇರಲಿಲ್ಲ. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ತಕ್ಷಣ ಯಾಕೆ ನಮಗೆ ಕಿತಾಪತಿ ಮಾಡೋದು, ಕಿರಿಕ್ ಮಾಡೋದು ನಡೀತಾ ಇದೆಯಲ್ಲ ಎಲ್ಲರಿಗೆ.
ನೋಡಿ, ಬ ಈ ಪಥಸಂಚಲನ ಅಂತಕ್ಕಂಥದ್ದು ನಾವು ಇದ್ದವ್ರೆ ಅದರಲ್ಲಿ ಎಲ್ಲೋ ಒಂದು ಸಣ್ಣ ಭಾಗದಲ್ಲಿ ಒಂದು ಸಣ್ಣ ಜ ಅಲ್ಲ ಸಣ್ಣ ಅಲ್ಲ ನಾವು ಒಂದು ಸಣ್ಣ ಜನಸಂಖ್ಯೆಯಲ್ಲಿ ಎಲ್ಲೋ ಒಂದ್ ಕಡೆ ಸುಮ್ಮನೆ ಈ ಅವ್ರದ್ದು ಮುಸ್ಲೋನಿ ಆರ್ಕೆಸ್ಟ್ರಾ ಏನಿದೆ ಅದು ಮಾಡ್ಕೊಂತ ಓಡಾಡ್ತಿದ್ವಿ.
ಹ್ಮ್ ಹ್ಮ್ ನೀವು ನೀವು ಹೇಳ್ತೀರಿ, ಅದು ಮರ್ತುಬಿಟ್ಟೆ ನಾವು ಆಗ್ಲೇ. ಹ್ಮ್ ಅಂದ್ರೆ ನೀವು ಹೇಳೋದು ಇದು ಮುಸ್ಲಿಂ ಇವರಿಗೆ ಪ್ರೇರಣೆ ಅಂತ.
ಆದ್ರೆ ಹೌದು, ಮುಸ್ಲೋನಿ ಪ್ರೇರಣೆನೇ ಇವೆಲ್ಲ.
ಹ್ಮ್
ಇವತ್ತೇನಾಗ್ತಾ ಇದೆ, ಅದು ಬೃಹದಾಕಾರವಾಗಿ ಬೆಳ್ಕೊಂಡು ಸಮಾಜಕ್ಕೆ ಕಂಟಕವಾಗ್ತಕ್ಕಂಥ ಪರಿಸ್ಥಿತಿನಲ್ಲಿ ಇವತ್ತು ಆರ್ ಎಸ್ ಎಸ್ ಬೆಳೆದಿದೆ. ನೋಡಿ, ಒಂದು ರಾಷ್ಟ್ರದಲ್ಲಿ ಸೈನ್ಯ ಇದೆ, ರಕ್ಷಣಾ ದಳಗಳಿದ್ದಾವೆ. ಅದಕ್ಕೆ ಸಮಾನಾಂತರವಾಗಿ ಪ್ಯಾರಲಲ್ ಆಗಿ ಇನ್ನೊಂದು ರಕ್ಷಣಾ ದಳ ಕಟ್ಟೋದು ದೇಶದ್ರೋಹ ಆಗ್ತದೆ, ದೇಶ ವಿದ್ರೋಹ ಆಗ್ತದೆ.
ಹ್ಮ್
ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಸರ್, ನೀವು ಅಂತೀರಾ, ಮೊದಲನೇದಾಗಿ ನೀವು ಇದ್ರಿ ಅಂತ ಆರ್ ಎಸ್ ಎಸ್ ಅಲ್ಲಿ.
ಹೌದು,
ಅಲ್ಲಿ ನಾವು ಚಿಕ್ಕ ಮಕ್ಕಳಿಗೆ ಬನ್ನಿ, ಜಾತಿ ಏನೋ ಹೇಳಲ್ಲ ನಾವು, ಧರ್ಮ ಏನೋ ಅಂತ ಹೇಳಲ್ಲ, ಎಲ್ಲನೂ ನಾವು ನಮ್ಮ ಪುರಾಣಗಳನ್ನ ನಮ್ಮ ಸಂಸ್ಕೃತಿನ ಹೇಳ್ಕೊಡ್ತಾ ಇರ್ತೀವಿ ನಾವು. ಒಂದು ಎರಡನೇದಾಗಿ ಈಗ ಇದು ಬಂತು, ಮತ್ತು ಬರ ಬಂತು, ನೆರೆ ಬಂತು, ಇದು ಮತ್ತೆ ಕೊರೋನಾ ಟೈಮಲ್ಲಿ ಇಷ್ಟೊಂದು ಸಾಮಾಜಿಕ ಸೇವೆ ಮಾಡಿದೀವಲ್ಲ ನಾವು. ಕೆರೆ ಕ್ಲೀನ್ ಮಾಡ್ತೀವಿ, ರಸ್ತೆ ಕ್ಲೀನ್ ಮಾಡ್ತೀವಿ.
ಯಾವ ರಸ್ತೆ ಕ್ಲೀನ್ ಮಾಡಿದ್ರಿ? ಬನ್ನಿ, ಇವಾಗಲೂ ರಾಶಿ ರಾಶಿ ಕಸ ಬಿದ್ದಿದೆ, ಪಥಸಂಚಲನ ಮಾಡಕ್ ಮೊದಲು ಕ್ಲೀನ್ ಮಾಡ್ಬಿಡಿ, ಆಮೇಲೆ ನೋಡೋಣ.
ಹ್ಮ್ ಹ್ಮ್ ಆ ಕೊರೋನಾ ಟೈಮಲ್ಲಿ ಹೆಣ ಊತಾಕಿದೀವಿ ನಾವು.
ಈ ನಾ ಎಷ್ಟು ಎಷ್ಟು ಹೆಣ ಹೋತ್ರಿ? ನಿಮ್ಮನೆ ಹೆಣಗಳೇ ಮುಸ್ಲಿಮವ್ರು ಬಂದು ಹೋತ್ರಲ್ಲ, ಬ್ರಾಹ್ಮಣರ ಮನೆ ಹೆಣಗಳನ್ನ ಮುಸ್ಲಿಮವ್ರು ಹೋತ್ರಲ್ಲ, ನೀವೇನ್ ಮಾಡಿದ್ರಿ?
ಹ್ಮ್ ಹ್ಮ್
ನಾಲ್ಕು ಹೆಣ ಹೋತ್ರೆ ಇಡೀ ಪ್ರಪಂಚದಲ್ಲ ನಾವೇ ಉಸಾಬರಿ ತಗೊಂಡು ಅಂತ ಸುಳ್ಳು.
ಮತ್ತೆ ಈ ಮುಸ
ಈಗ ಸುಳ್ಳು ಸೃಷ್ಟಿ ಮಾಡೋದಕ್ಕೆ ನೀವು ಮಾಡಿದ ಒಂದು ಕೆಲಸನ ಹತ್ತು ಕೆಲಸ ಅಂತೇಳಿ ಫೋಟೋ ತೆಗೆದು ಹಾಕೋದು ಸುಲಭ ಇದೆ. ಆದ್ರೆ ಸಮಾಜಕ್ಕೆ ಗೊತ್ತಿದೆ ನಿಮ್ ದೇಣಿಗೆ ಏನಿದೆ ಸಮಾಜಕ್ಕೆ ಅಂತ ಗೊತ್ತಿದೆ.
ಈಗ ಸಾಬ್ರಿಗೆ ಯಾವುದೋ ಹಬ್ಬದಲ್ಲಿ ಕೊಡ್ತಿರಲ್ಲ, ಪರ್ಮಿಷನ್ ಕೊಡ್ತಾರೆ, ಅವರು ಎಲ್ಲ ಮೆರವಣಿಗೆ ಎಲ್ಲ ಹೋಗ್ತಾರಲ್ಲ, ಅವ್ರಿಗಿಲ್ದರೆ ನಮಗೆ ಮಾತ್ರ ಯಾಕೆ ಕಂಡೀಷನ್ ಇದು?
The religious processions ಬೇರೆ, ಇದು ರಿಲಿಜಿಯಸ್ ಪ್ರೊಸೆಷನ್ ಅಲ್ಲ ಇದು.
ಹ್ಮ್ ಹ್ಮ್ ಅಂದ್ರೆ ಇದು R S S religion ಅಲ್ಲ ಅಂತ ಅಲ್ಲ, ಧಾರ್ಮಿಕವಾದಲ್ಲ ಇದು.
ಆರ್ ಈಗ ನೀವೊಂದು ಸಂಘಟನೆ ಅಷ್ಟೇ, ಇದು ಒಂದು ಒಂದು set of group, set of people ಇರ್ತಕ್ಕಂಥ ಒಂದು ಸಂಘಟನೆ.
ಹ್ಮ್ ಹ್ಮ್
ಇದು ಧಾರ್ಮಿಕವಾದಂಥ ಒಂದು ಸಂಘಟನೆ ಅಂತ ಅವ್ರು ಹೇಳಿ ನೋಡೋಣ.
ಹ್ಮ್
ಏಯ್ಟಿ ಜಿನಲ್ಲಿ ರಿಲೀಫ್ ತಗೊಳ್ತಿದ್ದಾರೆ, ಟ್ಯಾಕ್ಸ್ ಎಕ್ಸಾಮ್ಷನ್ಸ್ ತಗೊಳ್ತಿದ್ದಾರೆ.
ಹ್ಮ್
ಒಂದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ ಟ್ಯಾಕ್ಸ್ ಎಕ್ಸಾಮ್ಷನ್ ತಗೊಳ್ಳೋದಕ್ಕೆಲ್ಲ ಅವಕಾಶ ಇದೆ ಕಾನೂನಲ್ಲಿ.
ಹ್ಮ್
ಎಲ್ಲ ಇಲ್ಲಿಗಲ್ ಆಕ್ಟ್ ಮಾಡ್ತಿದ್ದಾರೆ, ಬೇರೆ ಬೇರೆ ದೇಶದಿಂದ ಫಂಡ್ಸ್ ಬರುತ್ತೆ.
ಅದಕ್ಕೆ ದಾಖಲೆ ಬೇಕಲ್ಲ, ಸುಮ್ಮನೆ ಅಲಿಗೇಷನ್ ಮಾಡ್ಬಿಟ್ರೆ ಆಗುತ್ತಲ್ಲ ಸರ್.
ಈಗ ಏಯ್ಟಿ ಜಿ ಎಕ್ಸಾಮ್ಷನ್ ತಗೊಳ್ತಿರೋದು ದಾಖಲೆ ಕೊಟ್ರೆ ಏನ್ ಮಾಡ್ತೀರಾ?
ಹ್ಮ್
ಯಾರನ್ನ ಯಾರನ್ನ ಜೈಲಿಗೆ ಹಾಕೋಣ ಆಗವಾಗ?
ಹ್ಮ್
ಯಾರನ್ನ ಜೈಲಿಗೆ ಹಾಕ್ಬೇಕಾಗಾದ್ರೆ ಎಲ್ಲ ಮಾಡ್ತಿಲ್ಲ, ಸುಳ್ಳು ಮಾಡ್ತಿದ್ದಾರೆ. ಅಧಿಕ
ಯಾಕೆಂದ್ರೆ ನಾವು ನೋಡಿ ಅಲ್ಲಿ ಅಲ್ಲಿ ವಾದ್ಯಗಳು ಹೇಳ್ಕೊಡ್ತೀವಿ, ಆರ್ ಎಸ್ ಎಸ್ ಪಥಸಂಚಲನ ಫಸ್ಟ್ ಕ್ಲಾಸ್ ನಮ್ಮ ಹುಡುಗರು ನಮ್ಮ ಹುಡುಗರೆಲ್ಲ ಅದೆಲ್ಲ ಡ್ರಮ್ ಎಲ್ಲ ಬಾರ್ಸ್ಕೊಂಡ್ ಬರ್ತಾರೆ.
ಯಾವ ವಾದ್ಯ ಹೇಳ್ಕೊಡ್ತೀರಾ? ಅಲ್ಲ, ಯಾವ ವಾದ್ಯ ಹೇಳ್ಕೊಡ್ತೀರಾ? ಯಾವ್ದು ಡ್ರಮ್ ಹೊಡಿ ಯಾವ ವಾದ್ಯ ಅದು? ಭಾರತ ದೇಶದ ವಾದ್ಯನ ಅದು?
ಹ್ಮ್
ಯಾವ ವಾದ್ಯ ಹೇಳ್ಕೊಡ್ತೀರಾ ನೀವು? ಎಲ್ಲ ಮುಸಲೋನಿ ವಾದ್ಯ ಹೇಳ್ಕೊಡ್ತೀರಾ?
ಹ್ಮ್
ಏನಿದೆ ಅದರಲ್ಲಿ? ವಾದ್ಯದಲ್ಲಿ ಏನಿದೆ ಅದು? ಯಾವ್ದಾದ್ರು ನಮ್ಮ ಈ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಅಂತಿರಲ್ಲ, ನಮ್ಮ ಭಾರತ ಸಂಸ್ಕೃತಿ ವಾದ್ಯಗಳು ಯಾವ್ದಿದ್ದಾವೆ ಅದರಲ್ಲಿ?
ಹ್ಮ್
ಯಾವುದಿಲ್ಲ.
ಅಂದ್ರೆ ಈಗ ನಿಮ್ಮ ಉದ್ದೇಶ ಅಂದ್ರೆ ಇದನ್ನ ವಿರೋಧ ಮಾಡ್ಲೇಬೇಕು ಅನ್ನೋದು ನಿಮ್ಮ ಉದ್ದೇಶನೇ, ಬೇಕಾಗಿಲ್ಲ ಪಥಸಂಚಲನ ಬೇಡ ಅಂತ.
ಇಲ್ಲ, ಆಕ್ಚುಲಿ ಪಥಸಂಚಲನೇ ಅಲ್ಲ, ಆರ್ ಎಸ್ ಎಸ್ ಅಂತ ಒಂದು ಸಂಘಟನೆ ನೂರು ವರ್ಷಗಳಲ್ಲಿ ಯಾವತ್ತೂ ದೇಶಕ್ಕೆ ದ್ರೋಹನೇ ಮಾಡ್ತಾ ಬಂದಿದೆ.
ಹ್ಮ್ ಹ್ಮ್
ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರ ಎರಡು ಕಾಲದಲ್ಲೂ ದ್ರೋಹ ಮಾಡ್ತಾ ಬಂದಿದೆ.
ಹ್ಮ್ ಅಲ್ಲ ಸರ್, ನೀವು ಹೇಳ್ತೀರಿ, ತುಂಬಾ ಜನ ಕೇಳ್ತೀರಿ ಸ್ವತಂತ್ರ ಚಳವಳಿ ಯಾರು ಭಾಗವಹಿಸ್ರು ಅಂತ. ನಮ್ಮ ಆರ್ ಎಸ್ ಎಸ್ ಸಂಸ್ಥಾಪಕ ಹೆಗಡೆಯವರೇ ಸ್ವತಂತ್ರ ಚಳವಳಿ ಜೈಲಿಗೆ ಹೋಯ್ದ್ರು ಸರ್.
ಹೆಡ್ಗೇವರು ಹೆಡ್ಗೇವರು ಜೈಲಿಗೆ ಹೋಗಿದ್ದು ಯಾರು ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿದ್ದಾರೆ ಅವ್ರನ್ನ ಆರ್ ಎಸ್ ಎಸ್ ಸಂಘಟನೆಗೆ ಎಳ್ಕೊಂಡು ಬರೋಣ ಅನ್ನೋ ಉದ್ದೇಶದಿಂದ ಹೋದ್ರೆ ಹೊರತು ಅವ್ರಿಗೆ ಯಾವ ಕಾರಣಕ್ಕೂ ಸ್ವತಂತ್ರ ಹೋರಾಟದಲ್ಲಿ ಭಾಗ ಭಾಗಿಯಾಗ್ತಕ್ಕಂಥ ಉದ್ದೇಶ ಇರಲಿಲ್ಲ.
ಹ್ಮ್ ಹ್ಮ್ ಮತ್ತೆ ಈಗ
ಈಗ ಗೋಲ್ವಾಲ್ಕರ್ ಅವ್ರ ಪುಸ್ತಕಗಳು ನೋಡ್ಬೋದು, ಅದರಲ್ಲಿ ಎಲ್ಲಿ ರಾಷ್ಟ್ರೀಯತೆ ಎಲ್ಲಿದೆ?
ಹ್ಮ್ ಹ್ಮ್ ಅಲ್ಲ, ಮೊನ್ನೆ ಇನ್ನೊಬ್ರು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ, ಆ ಜಾತಿ ಉಳಿದ್ರೆ ದೇಶ ಉಳಿಯುತ್ತೆ, ಜಾತಿ ನಾಶವಾದ್ರೆ ಭಾರತನೂ ನಾಶವಾಗುತ್ತೆ ಅಂತ ಗೋಳವಲ್ಕರ್ ಬರ್ಕೋತಾರೆ.
ರಾಷ್ಟ್ರೀಯತೆ ಇಲ್ಲ.
ಯಾಕಂದ್ರೆ ಅವ್ರು ಹೇಳೋದೇನ್ ಗೊತ್ತಾ, ಡೆಲ್ಲಿ ಅಂತ ಕಡೆ ಮುಸಲ್ಮಾನರು ಆಳಿದ್ರು, ಆದ್ರೂ ಇವತ್ತು ಹಿಂದುತ್ವ ಎಲ್ಲ ಉಳಿದಿದೆ ಅಂದ್ರೆ ಅಲ್ಲಿ ಜಾತಿಗಳಿತ್ತು. ಮತ್ತೆ ಈಗ ಭಾರತ ಬೇರೆ ಬೇರೆ ಭಾಗದಲ್ಲೆಲ್ಲ ಆ ಬೌದ್ಧ ಧರ್ಮ ಬಹಳ ಉಚ್ಚರಾಯ ಸ್ಥಿತಿಯಲ್ಲಿತ್ತು. ಆವಾಗ ಏನಾಗುತ್ತೆ ಅಂದ್ರೆ ಬೌದ್ಧ ಧರ್ಮ ಈ ಜಾತಿನ ನಾಶ ಮಾಡ್ತು. ಆ ಕಾರಣಕ್ಕೆ ನೋಡಿ ಮುಸಲ್ಮಾನ್ ಮಯ ಆಯ್ತು. ಅದು ಡೆಲ್ಲಿ ತಗೊಳ್ಳಿ ನೀವು, ಮುಸ್ಲಿಮರೇ ಆಳಿದ್ರು ಸಹ ಇವತ್ತು ಹಿಂದುತ್ವ ಸ್ಟ್ರಾಂಗ್ ಆಗಿದೆ ಅಂದ್ರೆ ಅಲ್ಲಿ ಜಾತಿ ಇತ್ತು. ಜಾತಿಗಳು ನಮ್ಮ ಈ ದೇಶದ ನಿಜವಾದ ಒಂದು ಆತ್ಮ ಇರಬೇಕಾದ ಜಾತಿಗಳು.
ನೋಡಿ, ಭಾರತ ದೇಶ ಗುಲಾಮ ಆಗಬೇಕಂದ್ರೇನೆ ಜಾತಿ ಕಾರಣ.
ಹ್ಮ್
ಹೇಗೆ ಕಾರಣ? ಈಗ ಯುದ್ಧ ಮಾಡ್ತಕ್ಕಂಥದ್ದು ನಮ್ಮ ಚತುರ್ವರ್ಣದಲ್ಲಿ ಯಾರು?
ಕ್ಷತ್ರಿಯ
ಕ್ಷತ್ರಿಯರು. ಅವ್ರು ಬಿಟ್ಟು ಬೇರೆಯವರು ಆಯುಧ ಇಟ್ಕೊಳ್ಳೋಗಿರ್ಲಿಲ್ಲ.
ಶೂದ್ರೆಲ್ಲ ಹ್ಮ್ ವ್ಯವಸಾಯ ಮಾಡಕ.
ಯುದ್ಧ ಮಾಡೋ ಶೂದ್ರರೇ ಅಲ್ಲ, ಬೇರೆ ಯಾರು ಮಾಡಂಗಿಲ್ಲ. ಬ್ರಾಹ್ಮಣರು ಯುದ್ಧ ಮಾಡಂಗಿಲ್ಲ, ಆ ವೈಷ್ಣವರು ಯುದ್ಧ ಮಾಡಂಗಿಲ್ಲ, ಇದು ಯಾರು ಶೆಟ್ರ್ ಅಂತ ಏನು ಹೇಳ್ತೀವಿ, ಏನು ವೈಶ್ಯ ಕಮ್ಯುನಿಟಿ ಯುದ್ಧ ಮಾಡಂಗಿಲ್ಲ, ಶೂದ್ರ ಕಮ್ಯುನಿಟಿ ಯುದ್ಧ ಮಾಡಂಗಿಲ್ಲ, ದಲಿತ್ ಕಮ್ಯುನಿಟಿ ಯುದ್ಧ ಮಾಡಂಗಿಲ್ಲ.
ಹ್ಮ್ ಹ್ಮ್ ವೈಶ್ಯ
ಯಾವುದೋ ಒಂದು ವರ್ಗದ ಜನ ಮಾತ್ರ ಯುದ್ಧ ಮಾಡಬೇಕು ಅಂತ ನೀವು ನಿಯಮ ಮಾಡಿದಾಗ ಅವ್ರದ್ದು ಸಂಖ್ಯೆ ಕಡಿಮೆ ಇರುತ್ತೆ.
ಹ್ಮ್
ದಂಡೆತ್ತಿ ಬರೋರು ಆ ಥರ ಏನು ಜಾತಿ ವರ್ಗ ಇಟ್ಕೊಂಡಿಲ್ಲ, ಎಲ್ಲ ಜನಾಂಗನೂ ಕತ್ತಿ ಹಿಡಿದು ಬರ್ತಾರೆ ಯುದ್ಧಕ್ಕೆ.
ಹ್ಮ್
ಆವಾಗ ಅವ್ರದ್ದು ಸಂಖ್ಯೆ ಜಾಸ್ತಿ ಇರುತ್ತೆ, ನಮ್ಮ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಗುಲಾಮರಾಗಿದ್ದು. ಇದು ನಾನು ಹೇಳಿದ್ದಲ್ಲ, ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ, ಯಾಕೆ ನಮ್ಮ ದೇಶ ಗುಲಾಮರಾಯ್ತು ಅಂತ.
ಹ್ಮ್ ಅದಕ್ಕೆ ನಾವು ಆರ್ ಎಸ್ ಎಸ್ ಹುಡುಗರಿಗೆ ಟ್ರೈನಿಂಗ್ ಕೊಡ್ತೀವಿ ಸರ್.
ಗುಲಾಮಗಿರಿ ಆಗಿದ್ದು ಯಾಕೆ? ಯಾರಿಗೆ ಟ್ರೈನಿಂಗ್ ಕೊಡ್ತಿದ್ದೀರಾ?
ನಮ್ಗೆ ಲಾಠಿ ಟ್ರೈನಿಂಗ್ ಕೊಡ್ತೀವಿ, ಕತ್ತಿ ವರ್ಷೆ ಕತ್ತಿ ವರ್ಷೆ ಕೊಡ್ತೀವಿ, ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಏನಂತ ಟ್ರೈನಿಂಗ್? ಅಲ್ಲ, ಅದು ಅದಕ್ಕೆ ಸರ್ಕಾರ ಇದೆ, ನೀವೇನು ಟ್ರೈನಿಂಗ್ ಕೊಡ್ತೀರಾ? ಹಂಗಾರೆ ಸರ್ಕಾರದ ಪ್ಯಾರಲಲ್ ಆಗಿ ನೀವು ಮಾಡ್ತೀರಾ, ಒಂದು ಹೊಸದಾಗಿ ನೀವು ಒಂದು ಸೈನ್ಯ ಕಟ್ತೀರಾ?
ಹ್ಮ್
ಹಾಗಿದ್ರೆ ಅದು ನಿಮ್ಗೆ ಇರ್ತಕ್ಕಂಥ ರಕ್ಷ ರಕ್ಷಣಾ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅಂತ ಅರ್ಥ.
ಹ್ಮ್
ಹಾಗಾದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರಧಾನಿ ಆಗ್ಲಿ, ಒಂದು ವ್ಯವಸ್ಥೆ ಏನಿದೆ, ರಕ್ಷಣಾ ವ್ಯವಸ್ಥೆ ಇದೆ, ಆ ರಕ್ಷಣಾ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅಂತ ನಾವು ಹಾಗಾದ್ರೆ ನೂರಾರು ಸಾವಿರಾರು ಕೋಟಿ ಹಾಕಿ ರೆಫಲ್ ಖರೀದಿ ಮಾಡಿದ್ದೆಲ್ಲ ಬೇಕಿಲ್ಲ, ಇವ್ರು ಲಾಠಿ ಕೊಟ್ಟಿದ್ರಾಗಿರೋದು.
ಹ್ಮ್ ಹ್ಮ್
ಎಲ್ಲರಿಗೂ ಮನೆ ಮನೆಗೆ ಒಂದೊಂದು ಲಾಠಿ ಒಂದೊಂದು ತಲ್ವಾರ್ ಕೊಟ್ಟಿದ್ರು.
ಅಲ್ಲ, ಚೈನಾ ಯುದ್ಧದಲ್ಲಿ ನಾವು ಸಪೋರ್ಟ್ ಮಾಡಿದ್ವಲ್ಲ ನೆಹರು.
ಏನ್ ಸಪೋರ್ಟ್ ಮಾಡಿದ್ರಿ? ಏನು ಮಾಡಿಲ್ಲ, ಸುಳ್ಳು.
ಹ್ಮ್
ಏನ್ ಸಪೋರ್ಟ್ ಮಾಡಿದ್ರಿ?
ಬಾಬಾ ನೆಹರೂನೇ ಕರೀತಾರೆ. ಮತ್ತೆ ಅವಾಗ ನಿಮ್ಗೆ ರಿಪಬ್ಲಿಕ್ ಡೇ ದಿನ ನಿಮ್ಗೆ ಮಾರ್ಚ್ ಮಾಡಕ್ ಜನ ಇರ್ಲಿಲ್ಲ, ನಾವು ಬಂದು ಪಥಸಂಚಲನ ಮಾಡ್ತೀವಿ, ಅವಾಗ ಬೇಕಾಯ್ತು, ಇವಾಗ ಬೇಡವಾ?
ಹ್ಮ್ ಹೌದು. ಇಲ್ಲಿ ಪಥಸಂಚಲನ Republic Day, Republic Day Republic ಡೇಗೆ ಯಾರ್ಯಾರು ಪಥಸಂಚಲನ ಮಾಡ್ತಾರೆ?
ಹೌದು, ಈಗ ರಿಪಬ್ಲಿಕ್ ಡೇ ಆಗುತ್ತಲ್ಲ, ಸ್ವತಃ ನೆಹರು ಕರೀತಾರೆ.
ಆರ್ಟಿಸ್ಟ್ಗಳು ಪಥಸಂಚಲನ ಮಾಡ್ತಾರೆ, ಏನ್ ಟ್ರೈಬಲ್ ಗ್ರೂಪ್ಸು ಪಥಸಂಚಲನ ಮಾಡ್ತವೆ.
ಹ್ಮ್ ಹ್ಮ್ ಅಲ್ಲ, ಅವತ್ತು ನಮ್ಮನ್ನು ಬೇಕಾಗಿತ್ತು, ಈಗ ನೀವು ನಮ್ಮ ವಿರೋಧ ಮಾಡ್ತಾ ಇದ್ರ.
ಅದಂತ ದಿನ ಮಾಡ್ತಾರ? ನೀವು ಕೇಳ್ಕೊಂಡ್ರಿ, ನಾವು ಮಾಡ್ತೀವಿ ಅಂತ ಕೇಳ್ಕೊಂಡಿದ್ದಕ್ಕೆ ನಾವು ನಿಮ್ಮನ್ನ ಆಫರ್ ಮಾಡಿ ಕರೆದಿದ್ದಲ್ಲ.
ಹ್ಮ್ ನೆಹರೂನೇ ಕರೆದ್ರಲ್ಲ, ಕರೆದ್ರ ತಾನೇ ಬಂದಿದ್ ನಾವು.
ಎಲ್ಲಾರನ್ನೂ ಕರೆದ್ರು, ಅದ್ರಲ್ಲಿ ನೀವೊಬ್ರು ಇದ್ರಿ ಅಷ್ಟೇ.
ಹ್ಮ್
ಎಲ್ಲಾರನ್ನೂ ಕರೆದಿದ್ರು, ನೀವೊಬ್ರು ಇದ್ರಿ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಹರು ಕರೆದಿದ್ದು ನಾವು ನೋಡಿಲ್ಲ.
ಹ್ಮ್
ಓ ಎಂ ಯಾವ್ದಾದ್ರು ಇದ್ರೆ, ಅಫಿಷಿಯಲ್ ಮೆಮೊರಂಡಮ್ ಇದ್ರೆ ತೋರಿಸಿ ನಮಗೂ, ನಾವು ನೋಡ್ತೀವಿ. ನೀವು ಈ ವಾಟ್ಸಪ್ ಯೂನಿವರ್ಸಿಟಿಲಿ ಎಲ್ಲ ಸು ಎಲ್ಲ ಸುಳ್ಳುಗಳು ಹೇಳಿದ್ರೆ ಮುಗೀತು, ಸುಳ್ಳುಗಳು ಹೇಳಿದ್ರೆ ಮುಗೀತು.
ನಮ್ ಲೆಟರ್ ಹೆಡ್ ಇಲ್ವಲ್ಲ, ನಮ್ ಲೆಟರ್ ಹೆಡ್ ಇಲ್ವಲ್ಲ ತೋರ್ಸಕ್ಕೆ. ಹ್ಮ್
ಯಾರು ಏನಾದ್ರು ಒಪ್ಕೊಳ್ಬೇಕು ನಾವು. ಈಗ ನೀವು ಹೇಳಿದ್ರು ಒಪ್ಕೊಳ್ಬೇಕು ನಾವು.
Correct sir.
ಈ ಅಂತದು ನಾವು ಒಟ್ಟಾರೆ ಹೇಳ್ಬೇಕಂದ್ರೆ ಆರ್ ಎಸ್ ಎಸ್ ಅಂತ ಒಂದು ಸಂಘಟನೆ ಸಮಾಜದಲ್ಲಿ ಅಭದ್ರತೆಯನ್ನ, ಭಯವನ್ನು ಹುಟ್ಟಿಸೋದಕ್ಕೋಸ್ಕರ ಈ ಪಥಸಂಚಲನ ಮಾಡ್ತಿದೆ.
ಹ್ಮ್ ಹ್ಮ್
ಹಾಗಾಗಿ ಈಗ ನೀವು ಹೇಳಿದ್ರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಹಾಗಾಗಿ ಮುಸ್ಲಿಮರಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಯಾವ ರಾಜ್ಯ ಸರ್ಕಾರ ಇದೆ?
ಹ್ಮ್
ಅಲ್ಲಿ ಯಾಕೆ ನಿಮ್ಗೆ ಭಯನ? ಅಲ್ಲೂ ಭಯನ?
ಹ್ಮ್ ಹ್ಮ್
ಡಬಲ್ ಇಂಜಿನ್ ಸರ್ಕಾರ, ಕೇಂದ್ರ ನಮ್ದೇ ರಾಜ್ಯ ನಮ್ದೇ. ಮಹಾರಾಷ್ಟ್ರದಲ್ಲಿ ಯಾರ್ದಿದೆ? ಕೇಂದ್ರ ನಮ್ದೇ ರಾಜ್ಯ ನಮ್ದೇ. ಮಣಿಪುರ ಒತ್ತಿ ಉರಿಯುತ್ತಲ್ಲ, ಯಾರು? ಕೇಂದ್ರ ನಮ್ದೇ ರಾಜ್ಯ ನಮ್ದೇ.
ಹ್ಮ್
ಮಣಿಪುರ ಯಾಕೆ ಒತ್ತಿ ಉರಿಯಿತು? ಅಸ್ಸಾಂನಲ್ಲಿ ಯಾರಿದ್ದಾರೆ? ಕೇಂದ್ರ ನಮ್ದೇ ರಾಜ್ಯ ನಮ್ದೇ. ರಾಜಸ್ಥಾನಲ್ಲಿ ಯಾರಿದ್ದಾರೆ? ಕೇಂದ್ರ. ಯಾಕೆ ಮಾಡ್ತೀರಾ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರು ಕುಮ್ಮಕ್ಕು, ಅನ್ಯ ರಾಜ್ಯಗಳಲ್ಲಿ ಎಲ್ಲಿ ನಿಮ್ದು ಡಬಲ್ ಇಂಜಿನ್ ಸರ್ಕಾರ ಇದೆ ಅಲ್ಲಿ ಕೂಡ ಯಾಕೆ ಮಾಡ್ತೀರಾ? ಅಲ್ಲೂ ಕೂಡ ಭಯನಾ? ಮಧ್ಯಪ್ರದೇಶದಲ್ಲಿ ಭಯನಾ?
ಗುಜರಾತಲ್ಲಿ ಭಯನ?
ಹ್ಮ್
ಗುಜರಾತಲ್ಲಿ ಇಪ್ಪತ್ತೈದು ವರ್ಷದಿಂದ ನೀವೇ ರಾಜ್ಯಭಾರ ಮಾಡ್ತಿದ್ದೀರಾ, ಮಧ್ಯಪ್ರದೇಶದಲ್ಲಿ ಇಪ್ಪತ್ತು ವರ್ಷದಿಂದ ರಾಜ್ಯಭಾರ ಮಾಡ್ತಿದ್ದೀರಾ.
ಹೌದೌದೌದು.
ಹಾಗಾದ್ರೆ ಅಲ್ಲೂ ಭಯನ ಜನಕ್ಕೆ? ಹಾಗಾದ್ರೆ ಇಪ್ಪತ್ತು ವರ್ಷದಲ್ಲಿ ನೀವು ಅಭಯನೇ ಕೊಡಕ್ಕಾಗ್ಲಿಲ್ವಾ?
ಹ್ಮ್
ಇನ್ನು ಎಷ್ಟು ವರ್ಷ ಇದ್ರು ನೀವು ಅಭಯ ಕೊಡಕ್ಕಾಗೋದಿಲ್ಲ.
ಅಲ್ಲ, ಮೊನ್ನೆ ಯಾರ ಕೇಳ್ತಾ ಇದ್ರು, ನಾವು ಯಾರಿಗೂ ಹೊಡೆಯಲ್ಲಪ್ಪ, ನೀವು ದೊಣ್ಣೆ ತಗೊಂಡು ಹೊಡೆಯಿಲ್ಲ ಅಂತೀರಾ, ನಾವು ಯಾರಿಗೂ ಹೊಡೆಯಲ್ಲ, ತಲ್ವಾರ್ ತಗೊಂಡು ಓಡಾಡ್ತೀವಿ ಬಿಡಿ.
ನಾವು ತಲ್ವಾರ್ ಇವರೇ ತಗೊಂಡು ಓಡಾಡಿದ್ದಾರೆ, ಹೆಣ್ಮಕ್ಳ ಕೈಲಿ ತಲ್ವಾರ್ ಕೊಟ್ಟಿದ್ದಾರೆ.
ಹ್ಮ್ ಅಲ್ಲ, ಹೆಣ್ಮಕ್ಳು ಆರ್ ಎಸ್ ಎಸ್ ಸೇರ್ಸ್ಕೊಳೋದೇ ಇಲ್ವಲ್ಲ.
ಅಲ್ಲ ಅಲ್ಲ ಅವ್ರದ್ದು ಒಂದು ಭಗಿನಿ ಕೂಟ ಇದೆ ಬಿಡ್ರಿ, ಅಲ್ಲಿ ಇನ್ನು ಅದೊಂದು ದೊಡ್ಡ ಕತೆ ಅದು.
ಹಾಂ ಹಾಂ
ಅದು ತೆಗೆದ್ರೆ ನೀವೇನ್ ಮೊನ್ನೆ ಕೇರಳದಲ್ಲಿ ನೋಡಿದ್ರಲ್ಲ, ಆತ್ಮಹತ್ಯೆ ಮಾಡ್ಕೊಂಡಲ್ಲ, ಅಂತ ಆತ್ಮಹತ್ಯೆಗಳು ಸುಮಾರಾಗ್ತವೆ, ಹೊರಗೆ ಬರಲ್ಲ ಅಷ್ಟೇ.
ಹ್ಮ್ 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 ಆ ಹುಡ್ಗ
ಹತ್ಯೆಗಳು ಆತ್ಮಹತ್ಯೆಗಳು ಭಗಿನಿ ಕೂಟದಲ್ಲಿ ಸುಮಾರಾಗ್ತವೆ.
ಹ್ಮ್
ಅಲ್ಲಿಂದಾನೇ ಬಂದವರು ಇವತ್ತು ನಮ್ಮ ಆ ದೇಶದಲ್ಲಿ ಒಂದು ದೊಡ್ಡ ಹುದ್ದೆನಲ್ಲಿ ಕೂಡ ಇದ್ದಾರೆ.
ಹ್ಮ್
ಅವ್ರು ಹೇಗೆ ಹುದ್ದೆಗೆ ಬಂದ್ರು ಎಲ್ಲರಿಗೂ ಎಲ್ಲರಿಗೂ ಗೊತ್ತಿದೆ, ಬಿಜೆಪಿ ಇರೋರ್ಗೆ ಎಲ್ಲರಿಗೂ ಗೊತ್ತಿದೆ.
ಹೌದು ಸರ್, ಅದೊಂದು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆಯಲ್ಲ, ಯಾಕೆ ಇವರು ತುಂಬಾ ಎಳೆ ಹುಡುಗರನ್ನ ಗಂಡು ಮಕ್ಕಳನ್ನೆಲ್ಲ ಕೆಟ್ಟದಾಗಿ ಇವರು ನೇರವಾಗಿ ಹೇಳ್ಬೇಕಂದ್ರೆ ಬಳಸ್ಕೋತಾರೆ ಇವರು. ಕೇರಳದಲ್ಲಿ ಆಯ್ತು, ನೀವು ತೆಗೆಯೋ
ಅಲ್ಲ, ಅದು ಎಲ್ಲ ಬಳಸ್ಕೊಳ್ಳೋದು ಅಂತಲ್ಲ, ಒಂದು ಒಂದು ಸಣ್ಣ ಏಜಿನಲ್ಲೇನೆ ಸಲಿಂಗ ಕಾಮ ಬೆಳೆಸಿಬಿಟ್ರೆ ಸುಲಭ ಆಗ್ತದೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಕ್ಕೆ ಅನ್ನೋದು ಒಂದು ಸ್ಟ್ರಾಟಜಿ ಅದು
ಹ್ಮ್ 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 ಹ್ಮ್
ಅಷ್ಟೇ, ಏನೇನಿಲ್ಲ. ಅದಕ್ಕೆ ಅವ್ರೇನಂದ್ರೆ ಅವರು ಸಲಿಂಗ ಕಾಮಿಗಳಿದ್ದಾರೆ, ಹಂಗಾಗಿ ಪ್ರಪಂಚದೆಲ್ಲ ಯಾರು ಒಳ್ಳೆ ನಾಯಕರಿದ್ದಾರೆ ಅವ್ರಿಗೆಲ್ಲ ಅದೇ ಒಂದು ಕಟ್ತಕ್ಕಂಥ ಪ್ರಯತ್ನ ಇವ್ರು ಮಾಡ್ತಾ ಬರ್ತಾ ಇದ್ದಾರೆ.
ಹ್ಮ್ ಯಾಕಂದ್ರೆ ಹೆಚ್ಚಿನ ಅಂಶ ನಾಯಕರುಗಳ ಮದುವೆ ಆಗಲ್ಲ ಅಲ್ಲಿ ಅಲ್ವಾ?
ಹೌದು ಹೌದು. ಇಲ್ಲ, ಇಲ್ಲಿ ಬ್ಯಾಚುಲರ್ ಆಗಿರ್ಬೇಕು ಅಂತಕ್ಕಂಥದ್ದು ಒಂದಿದೆ.
ಮದುವೆ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಈ ಸಂಘ ಪ್ರಚಾರಕ್ಕೂ ಲೈಫ್ ಟೈಮ್ ಬ್ಯಾಚುಲರ್ ಆಗಿ ಅವರು ಸಂಘಕ್ಕೋಸ್ಕರ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದಿದೆ, ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಬೇಕು ಅಂತ.
ಹ್ಮ್ ಹ್ಮ್ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ಬೇಕು ಅಂತ. ಹ್ಮ್
ಅದರಲ್ಲಿ ಒಂದು ಈ ಮನುಷ್ಯ ಇದು ಸಹಜವಾದ ಒಂದು ಪ್ರಕ್ರಿಯೆ ಏನಿದೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ ಅಷ್ಟೇ ಅವರು.
ಹ್ಮ್ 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 ಅಂದ್ರೆ ಒಟ್ಟಾರೆ ಪ್ರಕಾಶ್ ಸರ್, ನೀವು ನನಗೆ ಹೇಳೋದಂಗೆ ಅರ್ಥ ಆಗಿದ್ದೇನಪ್ಪ ಅಂದ್ರೆ, ಪಥಸಂಚಲನ ಮಾಡೋದು ದೇಶದ ಜನತೆ, ದೇಶವಾಸಿಗಳು ಭಯದಲ್ಲಿದ್ದಾಗ ಒಂದು ನಮ್ಮ ಮಿಲಿಟರಿನ ಅವ್ರ ರಕ್ಷಣಾ ಸಂಸ್ಥೆಗಳು ಅವ್ರು ಬಂದು ನಮಗೆ ಪಥಸಂಚಲನ ನಾವಿದ್ದೀವಿ ಹೆದರ್ಕೋಬೇಡಿ ಅಂತ ಹೇಳ್ತಾರೆ.
ಅದನ್ನು ರಕ್ಷಣಾ ಸಂಸ್ಥೆಗಳು ರಕ್ಷಣಾ ಸಂಸ್ಥೆ ಪಥಸಂಚಲನ ಮಾಡಬೇಕಷ್ಟೆ. ಹೌದು, ಅಭಯ ಕೊಡ್ತಾರೆ.
ನೀವು ಯಾರಿಗೆ ಅಭಯ ಕೊಡ್ತಾ ಇದ್ರಿ ಇವತ್ತು? ಯಾವ ಭಯ ಯಾರು ಕೇಳ್ಯಾರ ನಿಮ್ಗೆ?
ಇದು ಅಭಯ ಕೊಡೋದಲ್ಲ, ಇದು ಭಯ ಪಡಿಸೋದು, ಭಯ ಪಡಿಸೋದು, ದುಣ್ಣ ಹಿಡ್ಕೊಂಡು ಭಯ ಪಡಿಸೋದು ಪ್ರಯತ್ನ ಇದೆ ಅಷ್ಟೇ.
ಭಯ ಪಡಿಸೋದು, ದೊಣ್ಣೆ ಹಿಡ್ಕೊಂಡು ಮತ್ತೊಂದು ಭಯ ಪಡಿಸೋದು ಬೇಕಾಗಿಲ್ಲ ಇದು ನಿಮ್ಮ.
ಈಗ ಉತ್ತರ ಪ್ರದೇಶದಲ್ಲಿ ಇವ್ರದೇ ಸರ್ಕಾರ ಇದೆ, ಪ್ರತಿದಿನ ಹೆಣ್ಮಕ್ಳ ಅತ್ಯಾಚಾರಗಳಾಗ್ತಿದೆ, ಅದ್ರ ವಿರುದ್ಧ ಇವ್ರದ್ದು ಪಥಸಂಚಲನ ಏನು?
ಹ್ಮ್ ಅಲ್ಲ, ಅಷ್ಟೇ ಅಲ್ಲ ಸರ್, ಈಗ ನಮ್ಮ ಕರ್ನಾ ಇವತ್ತು ಇಡೀ ದೇಶದಲ್ಲಿ ರೈತರ ಪರವಾಗಿ ಯಾವತ್ತೂ ಧ್ವನಿ ಎತ್ತಿಲ್ಲ ಅವರು, ಕಾರ್ಮಿಕರ ಪರವಾಗಿ ಎತ್ತಿಲ್ಲ, ಆಶಾ ಕಾರ್ಯಕರ್ತರ ಪರವಾಗಿ ಎತ್ತಿಲ್ಲ, ಯಾರ ಪರವಾಗಿಯೂ ಧ್ವನಿ ಎತ್ತಿಲ್ಲ.
ಎಲ್ಲಿ ಧ್ವನಿ ಎತ್ತಿದ್ದಾರೆ? ಯಾರ ಪರವಾಗೂ ಧ್ವನಿ ಎತ್ತಿಲ್ಲ ಎತ್ತಿಲ್ಲ.
ಮತ್ತೆ ದೇಶಭಕ್ತಿ ಅಂದ್ರೆ ನನ್ನ ಕೈ ಏನಂಗಂದ್ರೆ
ಇವ್ರದ್ದು ವಿಪರೀತವಾದ ಒಂದು ಅದೇ ಹೇಳಿಲ್ಲ, ಇವರ ಮೇಲ್ವರ್ಗದ ಒಂದು ಪಂಗಡ ಏನಿದೆ ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥದ್ದು ಪ್ರಯತ್ನ.
ಹ್ಮ್ ಈಗ ಒಬ್ಬರೇ ಇರ್ತಾರಲ್ಲ, ಯಾಕೆ ಸರ್ ಈಗ ಸರಸಂಚ ಸಂಚಾಲಕ ಅಂತ ಇರ್ತಾರಲ್ಲ, ಅವ್ರು ಚಿತ್ಪಾವನ ಬ್ರಾಹ್ಮಣ ಇಬ್ಬರು ಮಾತ್ರ ಭಯ್ಯ ಅಂತ ಇನ್ನೊಬ್ರು ಯಾರೋ ಒಬ್ರು ರಾಜು ಭಯ್ಯ ಅಂತ ಯಾರೋ ಬಿಟ್ರೆ ನೂರು ವರ್ಷದಲ್ಲಿ ಬರೀ ಅವರೇ ಅಲ್ವಾ?
ಹೌದು.
ಚಿತ್ಪಾವನ ಬ್ರಾಹ್ಮಣರ ಬೇರೆ ಯಾರು ಇಲ್ಲ.
ಈಗ ನಿಮ್ದು ಗೋಲ್ವಾಲ್ಕರ್ ಪುಸ್ತಕದಲ್ಲಿ ಹೇಳ್ತಾರೆ,
ಹ್ಮ್
ಯಾವುದೇ ಕಾರಣಕ್ಕೂ ಶೂದ್ರ ಸಮಾಜ ಇರ್ಬೋದು, ದಲಿತ ಸಮಾಜ ಇರ್ಬೋದು, ಉನ್ನತ ಹುದ್ದೆಗೆ ಏರೋದಕ್ಕೆ ಬಿಡಬಾರ್ದು. ಅವರನ್ನ ಊಟ ಮತ್ತು ಬಟ್ಟೆಗಷ್ಟೇ ಯೋಚನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇಡಬೇಕು ಅಂತ ಒಂದು ಆಲೋಚನೆ.
ಸರ್, ಹಾಗಾದ್ರೆ ನಾನು ಕೇಳೋದು, ಈ ಬೇರೆ ಬೇರೆ ಜ ಆರ್ ಎಸ್ ಎಸ್ ಬಿಜೆಪಿ ಕಳಿಸ್ತಾರೆ, ಎಲ್ಲ ಮಾಡ್ತಾರಲ್ವಾ, ಆರ್ ಎಸ್ ಎಸ್ ಇದ್ದಾರೆ ಬೇರೆ ಬೇರೆ ಜಾತಿಯವರು, ಉದಾಹರಣೆ ನಮ್ಮ ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಕುರುಬರು, ಕುಂಬಾರು, ಮಾದಿಗರು ಎಲ್ಲ ಇದ್ದಾರೆ.
ಹ್ಮ್
ಇವ್ರಿಗೆ ಗೊತ್ತಿಲ್ಲ ಹಂಗಾರೆ ಇದು?
ಗೊತ್ತಿದೆ, ಪರ್ಸನಲ್ ಬೆನಿಫಿಟ್.
ಹ್ಮ್
ಈಗ ಚಡ್ಡಿನ ಮಕ್ರಿಲ್ ಹಾಕೊಂಡು ತಲೆ ಮೇಲೆ ಇಟ್ಕೊಂಡು ಓಡಾಡಿದ್ರಲ್ಲ, ಅವ್ರಿಗೇನು ಹೇಳೋಣ?
ಹ್ಮ್ ಹ್ಮ್ ಹ್ಮ್
ಅದು ಅವ್ರ ಪೂರ್ವಜರನ್ನ ಫೋರ್ಸಿಬಲಿ ಮಾಡಿಸಿದ್ರು, ಇವ್ರಿಗೆ ಹಣ ಕೊಟ್ಟು ಮಾಡಿಸ್ತಿದ್ದಾರೆ.
ಹ್ಮ್ ಹ್ಮ್
ಪೂರ್ವಜರಿಗೆ ಊಟ ಕೊಟ್ಟು ಊಟ ಇಲ್ಲದೆ ನಾವೇನು ನಾವು ಏನು ಹೇಳಿದ್ರು ಮಾಡಬೇಕು ಅಂತೇಳಿ ಮಲ ಹೊರತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿಸ್ತಾ ಇದ್ರು.
ಹ್ಮ್
ಅವ್ರು ವಿಧಿ ಇಲ್ಲದೆ ಮಾಡ್ತಾ ಇದ್ರು. ಈಗ ಎಲ್ಲ ಹಕ್ಕುಗಳು ಕೊಟ್ಟಾದ ಮೇಲೆ ಕೂಡ, ಒಂದು ಮಹಾನ್ ವ್ಯಕ್ತಿ ಹಕ್ಕುಗಳನ್ನ ಕೊಡಿಸಿದ ಮೇಲೆ ಕೂಡ ಇವರು ಅವ್ರ ಚಡ್ಡಿ ಹೊರದು ಮಲ ಹೊತ್ತಷ್ಟೇ ಸಮ ಅಂತ ಒಂದು ಮನ ಮನಸ್ಥಿತಿ ಇಟ್ಕೊಂಡು ಏನು ಹುದ್ದೆ ಕಡೆನಲ್ಲಿ ಫೈನಲ್ ಏನು what achieved, ಏನು ವಿರೋಧ ಪಕ್ಷದ ನಾಯಕರಾದರು,
ಹೌದೌದೌದು. ಅಂದ್ರೆ ಅಧಿಕ ವೈಯಕ್ತಿಕವಾಗಿ ಅಧಿಕಾರ ಲಾಭ ಲಾಭಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋದು.
ಪರಿಷತ್ತಿನ ವಿರೋಧ ಪಕ್ಷದ ವೈಯಕ್ತಿಕ ಲಾಭಕ್ಕೋಸ್ಕರ ಸಮಾಜವನ್ನು ತಪ್ಪುದಾರಿಗೆಳಿತಕ್ಕಂಥ ಪ್ರಯತ್ನಗಳು ಮಾಡ್ತಾರೆ.
ಅಂದ್ರೆ ಒಟ್ಟಾರೆ ಸರ್ ನನಗನ್ಸೋದು, ನಿಷೇಧ ಅನ್ನೋದು ಸರ್ಕಾರ ಆಗಲಿ ಮತ್ತೊಂದಲ್ಲಿ ಮಾಡೋದಲ್ಲ, ಅವರವರ ಮ ಕುಟುಂಬಗಳು ಮಾಡಬೇಕು. ತಮ್ಮ ಮಕ್ಕಳನ್ನ ಕಳಿಸ್ದಂಗೆ ಕುಟುಂಬ ತಾಯಂದ್ರೆ ನಿಷೇಧ ಮಾಡಿದ್ರೆ ಇದು ಒಂದ್ ರೀತಿ ಹದ್ಬಸ್ತಿಗೆ ಬರ್ಬೋದೇನೋ.
ಇಲ್ಲ, ಆಕ್ಚುಲಿ ನಿಷೇಧ ಅಂತಕ್ಕಂಥದ್ದು ಪ್ರತಿಯೊಂದು ಮನಸ್ಸಿನಲ್ಲೂ ಬೇಕು.
ಹ್ಮ್
ಅದೇ ಏನಾಗ್ತದೆ ಕೆಲವೊಂದ್ಸತಿ ಈ ಧರ್ಮ ಅಂತಕ್ಕಂಥದ್ದು ಎಲ್ಲ ನಶೆಗಿನ್ನ ದೊಡ್ಡ ನಶೆ.
ಹೌದು.
ಎಲ್ಲ ನಶೆಗಳನ್ನ ಸರ್ಕಾರಗಳು ಬ್ಯಾನ್ ಮಾಡೋ ರೀತಿಯಲ್ಲಿ ಈ ಧರ್ಮಾಂಧತೆಯ ನಶೆ ಏನಿದೆ ಇದನ್ನು ಕೂಡ ಬ್ಯಾನ್ ಮಾಡಬೇಕಾಗುತ್ತೆ. ಕೆಲವೊಂದು ಸರ್ತಿ ಸಮಾಜ ಅದನ್ನ ಅರ್ಥ ಮಾಡ್ಕೊಳ್ಳೋದು ಲೇ ವಿಳಂಬ ಆದಾಗ ಸಮಾಜಕ್ಕೆ ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಸರ್ಕಾರ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದೀವಿ.
ಹ್ಮ್
ಹಾಗಾಗಿ ಸರ್ಕಾರನೂ ಮಾಡ್ಬೇಕಾಗತ್ತೆ. ಏನು ಮನೆ ಮನೆಯಲ್ಲಿ ಎಲ್ಲರಿಗೂ ಪೇರೆಂಟ್ಸ್ಗೆ ಪೋಷಕರಿಗೆ ಜವಾಬ್ದಾರಿ ಇದೆ, ಅದ್ರ ಜೊತೆನಲ್ಲಿ ಕೂಡ ಸರ್ಕಾರದ ಅಷ್ಟೇ ಜವಾಬ್ದಾರಿ ಇದೆ. ಸರ್ಕಾರ ಮಾಡಿದ್ರೆ ತಪ್ಪಾಗೋದಿಲ್ಲ. ಅದು
ಇಲ್ಲಿ ನೋಡಿ, ಪ್ರಿಯಾಂಕ್ ಖರ್ಗೆ ಅವ್ರು ಬಿಟ್ರೆ ಬೇರೆ ಯಾರು ಅಷ್ಟೊಂದು ಧ್ವನಿ ಎತ್ತಲ್ವಲ್ಲ ಸರ್ ಕಾಂಗ್ರೆಸ್ ಅಲ್ಲಿ?
ವೈಯಕ್ತಿಕ ಲಾಭ.
ಹ್ಮ್ ಸಂಖ್ಯೆಗಳಿಲ್ಲ ಅಂತ.
ಕಾಂಗ್ರೆಸ್ಸಲ್ಲೇನು ಏನು ಈ ಅಲ್ಲ, ಅಲ್ಲೇನು ಒಳ್ಳೆ ಎಲ್ಲರೂ ದೇಶಕ್ಕೋಸ್ಕರ ಆಲೋಚನೆ ಮಾಡ್ತಕ್ಕಂಥವ್ರು, ಸಮಾಜಕ್ಕೋಸ್ಕರ ಆಲೋಚನೆ ಮಾಡ್ತಕ್ಕಂಥವ್ರು ಇದ್ದಾರೆ ಅಂದ್ರೆ ತಪ್ಪಾಗುತ್ತೆ.
ಹೌದೌದು.
ಸ್ವತಂತ್ರ ಬಂದ ಸ್ವತ ಒಂದು ಒಂದು ವಿಚಾರದಲ್ಲಿ ಹೇಳ್ಬೇಕಾದ್ರೆ ಸ್ವತಂತ್ರ ಹೋರಾಟದಲ್ಲಿ ಸುಮಾರು ಜನ ಭಾಗಿಯಾಗಿದ್ದೇನೆ.
ಹ್ಮ್
ಬ್ರಿಟಿಷ್ ಅವ್ರನ್ನ ಓಡಿಸೋ ಉದ್ದೇಶ ಏನಿತ್ತಪ್ಪ ಅಂದ್ರೆ, ಬ್ರಿಟಿಷ್ ಅವ್ರು ಇಲ್ಲೇ ಹೆಚ್ಚಿಗೆ ಇದ್ರೆ ತುಳಿತಕ್ಕೊಳಗಾಗಿರ್ತಕ್ಕಂಥ ವರ್ಗ ಸಮಾನತೆ ಬಂದ್ಬಿಡ್ತದೆ ಅನ್ನೋ ಭಯದಲ್ಲೇ ಅವರೆಲ್ಲ ಅವ್ರ ವಿರುದ್ಧ ಹೋರಾಟ ಮಾಡಿದವರು.
ಹ್ಮ್
ಅದರಲ್ಲಿ ಕಾಂಗ್ರೆಸ್ನಲ್ಲೂ ಅವರೇ ಇದ್ದಾರೆ.
ಕರೆಕ್ಟ್ ಕರೆಕ್ಟ್.
ಅದೇನು ನಾವು ವಿಭಿನ್ನವಾಗಿ ಏನು ಹೇಳ್ಬೇಕಂತಿಲ್ಲ. ನಾವು ತುಂಬಾ ದೊಡ್ಡ ದೊಡ್ಡ ನಾಯಕರು ಅಂತಕ್ಕಂಥವ್ರು ಹೊರಗೆ ಬಂದಾದ್ಮೇಲೆ ಪಕ್ಷಗಳನ್ನ ಕಟ್ಟಿದ್ದಾರೆ. ರಾಜಾಜಿ ಅಂತವ್ರು ಒಂದು ಪಕ್ಷ ಕಟ್ಟಿದಾಗ ನೋಡ್ಬೇಕಾಗ್ತದೆ ಅವ್ರ ಪಕ್ಷದ ಹೆಸರೇನು, ಅವರ ಧ್ಯೇಯೋದ್ದೇಶಗಳೇನು ಅಂತ ನೋಡ್ಬೇಕಾಗ್ತದೆ.
ಹೌದು
ಸೊ ಹಂಗಾಗಿ ಅಲ್ಲೂ ಏನು ಸಂಘಗಳು ಇರ್ಲಿಲ್ಲ ಅಂತಲ್ಲ, ಎಲ್ಲ ಮನುವಾದಿಗಳು ಅಲ್ಲೂ ಇದ್ರು.
ಹೌದು ಸರ್, ಹೌದು.
ನಮ್ಮ ಫಸ್ಟ್ ಪ್ರೆಸಿಡೆಂಟೇ ಬರೀತಾರೆ, ಹಿಂದ್ ಹಿಂದೂ ಕೋಡ್ ಬಿಲ್ ಬಂದಾಗ ಒಬ್ಬ ಅನ್ಟಚಬಲ್ಗೆ ನಮ್ಮ ಆ, ಹಿಂದೂ ಕೋಡ್ ಬಿಲ್ ಬರೀತಕ್ಕಂಥ ಧೈರ್ಯ ಎಲ್ಲಿಂದ ಬಂತು, ನಮ್ಮ ಆಚರಣೆಗಳನ್ನ ಬದಲಾಯಿಸ್ತಕ್ಕಂಥ ದೇರ್ಗಳ ಧೈರ್ಯ ಎಲ್ಲಿಂದ ಬಂತು ಅಂತ ಹೇಳ್ತಕ್ಕಂಥ ಒಂದು ಕೆಟ್ಟ ನಡವಳಿಕೆಯನ್ನ ನಮ್ಮ ಫಸ್ಟ್ ಪ್ರೆಸಿಡೆಂಟ್ ತೋರಿಸ್ತಾರೆ.
ಹಾಂ, ರಾಜೇಂದ್ರ ಪ್ರಸಾದ್. ಹೌದೌದು ಹೌದು ಹೌದು. ಓಪನ್ ಆಗಿ ನಾನು ಸೈನ್ ಹಾಕಲ್ಲ ಅಂತ ಹೇಳ್ತಾರೆ ಅವರು.
ಅವ್ರನ್ನ ನಾವು ಸಣ್ಣವರಿದ್ದಾಗ ಮಹಾನ್ ವ್ಯಕ್ತಿ ಅಂತ ಗೌರವಿಸಿದ್ದು, ಅರ್ಥ ಆದ್ಮೇಲೆ ನಮಗೆ ಎಂತ ನೀಚ ಕೆಲಸ ಆಗಿದೆ ನಮ್ಮ ದೇಶದಲ್ಲಿ.
ಅದು ಕೊನೆಯದು ಒಂದು ಮಾತೇಳಿ ಮುಗಿಸ್ಬಿಡೋಣ ಸರ್. ಆ, ಲೋಹಿಯಾ ಒಂದ್ ಕಡೆ ಬರೀತಾರೆ, ರಾಜೇಂದ್ರ ಪ್ರಸಾದರು ಕಾಶಿಯಲ್ಲಿ ಸಾರ್ವಜನಿಕವಾಗಿ ನೂರಾರು ಜನ ಬ್ರಾಹ್ಮಣರನ್ನ ಪಾದಪೂಜೆ ಮಾಡ್ತಾರೆ, ಪಾದ ತೊಳಿತಾರೆ.
ಹ್ಮ್
ಅದು ಲೋಹಿಯಾ ಹೇಳ್ತಾರೆ, ಸಾರ್ವಜನಿಕವಾಗಿ ಬ್ರಾಹ್ಮಣರ ಪಾದವನ್ನು ತೊಳೆಯುವ ಆ, ಕೈ ಕೈಗಳ ಜೊತೆನೆ ದಲಿತರ ಶೂದ್ರರನ್ನು ಒದೆಯುವ ಕಾಲುಗಳು ಸೇರಿರುತ್ತೆ ಅಂತ ಹೇಳ್ತಾರೆ.
ಅದು ನಿಜ. ಅದು
ಯಾವಾಗ ಹೇಳ್ತಾರೆ, ಈ ರಾಷ್ಟ್ರಾಧ್ಯಕ್ಷ ನನ್ನ ಗೌರವ ಕಳ್ಕೊಂಡಿದ್ದಾನೆ, ಏಕವಚನ ಮಾತಾಡ್ತಾರೆ ಲೋಹಿಯಾ ಇದೇ ರಾಜೇಂದ್ರ ಪ್ರಸಾದ್ ಬಗ್ಗೆ. ತುಂಬಾ ಚೆನ್ನಾಗಿ ಮಾತಾಡಿರಿ ಸರ್ ಇಷ್ಟತನಕ. ಇನ್ನು ಬೇರೆ ಬೇರೆ ವಿಚಾರಗಳನ್ನ ಇನ್ನೊಂದು ಸರ್ ನಾವು ಮುಂದಿನ ದಿನಗಳನ್ನ ಮಾತಾಡೋಣ. ತುಂಬಾ ಖುಷಿ ಆಯ್ತು ಸರ್, ಬಹಳ ಚೆನ್ನಾಗಿ ಮಾತಾಡಿದ್ರಿ. Thank you sir.
Thank you, thank you.